ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಆಲ್ರೆಡಿ ಇದು ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಸಿಕ್ಸ್ ಮಂತ್ ಲಾಸ್ಟ್ ವೀಕ್ದು ಬ್ಲಡ್ ಟೆಸ್ಟು ಹಾಗೆ ಸ್ಕ್ಯಾನಿಂಗು ಎರಡು ಇತ್ತು. ಹಂಗಾಗಿ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀವಿ. ಟೈಮ್ ಬಂದುಬಿಟ್ಟು ಆಲ್ರೆಡಿ ಒಂಬತ್ತುವರೆ, ನೈನ್ ತರ್ಟಿ ಆಗಿದೆ. ನಮ್ಮ ಮನೆಯವ್ರಿಗೆ ನೈಟ್ ಶಿಫ್ಟ್ ಇತ್ತು. ಅವರು ಡ್ಯೂಟಿ ಮುಗಿಸ್ಕೊಂಡು ಬಂದು ಇಲ್ಲಿ ಬರೋಷ್ಟೊತ್ತಿಗೆ ಲೇಟ್ ಆಗೋಯಿತು. ಸೊ ಟಿಫನಿಗೆ ಮುಂಚೆನೇ ಬ್ಲಡ್ ಟೆಸ್ಟ್ ಕೊಡಬೇಕಾಗಿತ್ತು. ನಾವು ಅಂದ್ಕೊಂಡ್ವಿ ಟಿಫನ್ಗೂ ಮುಂಚೆ ಒಂದು ಸತಿ ಕೊಡಬೇಕೇನೋ ಬ್ಲಡ್ ಟೆಸ್ಟ್ ಅಂತ ಹೇಳ್ಬಿಟ್ಟು. ಸೊ ನಾನು ಅಂದ್ಕೊಂಡಿದ್ದು ಫುಲ್ ಉಲ್ಟಾನೇ ಆಗೋಯಿತು. ಟಿಫನಿಗೆ ಮುನ್ ಟೋಟಲಾಗಿ ಮೂರು ಸಲ ಬ್ಲಡ್ ಟೆಸ್ಟ್ ಕೊಡಬೇಕು, ಒನ್ ಅವರ್ಗೆ ಒಂದು ಸಲ ಅನ್ನೋ ಥರ. ಆಲ್ರೆಡಿ ಒಂದು ಸಲ ಕೊಟ್ಟಿದ್ದೀನಿ. ಇವಾಗ ಎರಡನೇ ಸಲ ಕೊಡೋದಕ್ಕೆ ಗ್ಲೂಕೋಸ್ ಕೊಡೋದು ಒನ್ ಅವರ್ ಆದಮೇಲೆ ಮತ್ತೆ ಎರಡನೇ ಸಲ ಕೊಡಬೇಕು. ಮತ್ತು ಎರಡನೇ ಸಲ ಕೊಟ್ಟಾದಮೇಲೆ ಒನ್ ಅವರ್ ಆದಮೇಲೆ ಮತ್ತೆ ಮೂರನೇ ಸಲ ಕೊಡಬೇಕು. ಹಿಂಗೆ ಒನ್ ಅವರ್ಗೆ ಒಂದು ಸತಿ ಮೂರು ಸಲ ಬ್ಲಡ್ ಟೆಸ್ಟ್ ಕೊಡಬೇಕಾಗಿತ್ತು. ಹಾಗಾಗಿ ಈಗ ಗ್ಲೂಕೋಸ್ ಪೌಡರ್ ತೊಗೊಬಂದಿದ್ರು. ಅರ್ಧ ಲೀಟ್ರ್ ನೀರಿಗೆ ಗ್ಲೂಕೋಸ್ ಪೌಡರ್ ಹಾಕ್ಕೊಂಡು ಕುಡಿದ್ಬಿಟ್ಟು ಒನ್ ಅವರ್ ಆದಮೇಲೆ ಬಂದು ಬ್ಲಡ್ ಬ್ಲಡ್ ಟೆಸ್ಟ್ ಕೊಡಿ ಅಂತ ಹೇಳಿದ್ರು. ಸೊ ಹಂಗಾಗಿ ಈಗ ಗ್ಲೂಕೋಸ್ ಪೌಡ್ರೆಲ್ಲ ಹಾಕ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ನೀರು ತೊಗೊಂಬರೋದಕ್ಕೆ ಹೋಗಿದ್ದೆ. ಸೊ ನಿಮಗೆ ಒಂದು ಸ್ವಲ್ಪ ಆದರೂ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಅಷ್ಟೊಂದು ಡೈಲಿ ಎಲ್ಲ ವ್ಲಾಗ್ ಹಾಕೋದಕ್ಕೆ ಆಗ್ತಾಯಿಲ್ಲ. ನನಗೆ ಯಾವಾಗ ಆಗುತ್ತೋ ಅವಾಗವಾಗ ವ್ಲಾಗ್ನ ಹಾಕ್ತಾಯಿದ್ದೀನಿ. ದಯವಿಟ್ಟು ವ್ಲಾಗ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಸೊ ಈಗ ಗ್ಲೂಕೋಸ್ ತೊಗೊಬರೋಕೆ ಹೋಗಿದ್ರು ಮೆಡಿಕಲ್ ಹತ್ರ. ತೊಗೊಬಂದು ಈಗ ಅರ್ಧ ಲೀಟ್ರಿಗೆ ಹಾಕ್ಬಿಟ್ಟು ಕುಡಿಬೇಕು. ಮೂರು ಸಲ ಬ್ಲಡ್ ಟೆಸ್ಟ್ ಕೊಡೋದಾಗಿರೋದ್ರಿಂದ, ಅಂದರೆ ಟಿಫನ್ ಏನು ಮಾಡೋಂಗಿಲ್ವಲ್ಲ, ಸೆಂಟ್ರಲ್ಲಿ ಒಂದು ಸಲ ಮಾತ್ರ ಗ್ಲೂಕೋಸ್ ನೀರನ್ನು ಕುಡಿಬೇಕು. ನಾವು ಬ್ಲಡ್ ಟೆಸ್ಟ್ ಕೊಡೋಷ್ಟು ಕೊಟ್ಟು ಮನೆಗೆ ಹೋಗೋಷ್ಟ್ರೊಳಗೆ ಆಲ್ರೆಡಿ ಮಧ್ಯಾಹ್ನ ಹೋಗ್ಬಿಟ್ಟಿತ್ತು, ಒಂದು ಗಂಟೆ ಆಯಿತು. ಅಲ್ಲಿ ತನಕ ಟಿಫನ್ ಊಟ ಏನೂ ಇರಲಿಲ್ಲ. ನಾನಂತೂ ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿದ್ದೆ. ಸೊ ನಾನು ಇಲ್ಲೇ ಟಿಫನ್ ತರಿಸ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡೆ ಬ್ಲ ಮೂರು ಸಲ ಬ್ಲಡ್ ಟೆಸ್ಟ್ ಎಲ್ಲ ಆದಮೇಲೆ. ಸೊ ಇಲ್ಲಿ ಹಾಸ್ಪಿಟ್ಲ್ ಅಂದಮೇಲೆ ತುಂಬ ಜನ ಇರ್ತಾರಲ್ಲ, ನನಗೆ ಆ ಥರ ಎಲ್ಲ ತಿನ್ನೋದು ಇಷ್ಟ ಆಗೋದಿಲ್ಲ. ಸೊ ಇನ್ನೇನು ಕ್ಯಾಬ್ ಬುಕ್ ಮಾಡಿದರೆ ಒಂದು ಫಿಫ್ಟಿ ಮಿನಿಟ್ಸ್ ಎಲ್ಲ ಹೋಗ್ಬಿಡ್ತೀವಿ ಮನೆಗೆ ಅಂತ ಹೇಳ್ಬಿಟ್ಟು ಸೊ ಮನೆಗೆ ಹೋಗಿದ್ದಾಯಿತು. ಬ್ಲಡ್ ಟೆಸ್ಟ್ ಕೊಟ್ಟು ಎಲ್ಲ ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ಗಂಟೆನೇ ಆಗೋಯಿತು. ನನಗಂತೂ ಅಷ್ಟರೊಳಗೆ ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಗ್ಲೂಕೋಸ್ ಕುಡ್ದಿರೋದ್ರಿಂದ ಪರವಾಗಿಲ್ಲ ಹಂಗೆ ಒಂದು ಸ್ವಲ್ಪ. ಗ್ಲೂಕೋಸನ್ನು ಕುಡ್ದಿಲ್ಲಪ್ಪ ಅಂದಿದ್ದರೆ ಫುಲ್ಲು ಸುಸ್ತಾಗೇ ಬಿಡ್ತಾಯಿದ್ದೆ ಅನಿಸುತ್ತೆ. ಮತ್ತು ಈಗ ನೋಡಿ, ಇದು ಎರಡನೇ ಸಲ ಬ್ಲಡ್ ಟೆಸ್ಟ್ ಕೊಡ್ತಾ ಇರೋದು. ಆಲ್ರೆಡಿ ಒಂದು ಸಲ ಕೊಟ್ಟಿದ್ದೆ. ಸೊ ಅಷ್ಟೊಂದೇನು ನೋವೇನಾಗಲ್ಲ, ಸ್ವಲ್ಪ ಹಿಂಗೆ ಅದು ಈ ಸಿರಂಜ್ ಹಿಂಗೆ ಸೂಜಿ ಚುಚ್ಚಿದಾಗ ಒಂದು ಸ್ವಲ್ಪ ಚುರ್ರ್ ಅನ್ನುತ್ತೆ ಅಷ್ಟೇ. ಅದು ಕಾಮನ್ನು, ಅದು ಹಾಗೇ ಆಗುತ್ತೆ.
ಕೆಲವೊಬ್ಬರು ಒಂದೊಂದು ಕಡೆ ಫುಲ್ಲು ಪೇಯ್ನ್ ಮಾಡ್ತಾರೆ, ಅಂದರೆ ಅವ್ರಿಗೆ ಒಬ್ಬೊಬ್ಬರು ಅಷ್ಟು ಎಕ್ಸ್ಪೀರಿಯೆನ್ಸ್ ಇರೋದಿಲ್ವಲ್ಲ ಅಂಥವ್ರು. ಸೊ ಇವೆಲ್ಲ ಅಷ್ಟೊಂದೇನು ಪೇಯ್ನ್ ಆಗೋದಿಲ್ಲ, ಸ್ವಲ್ಪ ಹಿಂಗೆ ಚುಚ್ಚಿದಾಗ ಮಾತ್ರ ಒಂದು ಸ್ವಲ್ಪ ಚುರು ಅನ್ನುತ್ತೆ ಅಷ್ಟೇ. ಸೊ ಆ ಮೂರು ಸಲ ಬ್ಲಡ್ ಟೆಸ್ಟ್ ಕೊಟ್ಬಿಟ್ಟು ಈಗ ಕ್ಯಾಬ್ ಬುಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬುಕ್ ಮಾಡ್ತಾಯಿದ್ರು. ಸೊ ನಾವು ಬ್ಯಾ ಕ್ಯಾಬ್ ಬುಕ್ ಮಾಡ್ತಾಯಿದ್ದಾರೆ, ಅದು ಬುಕ್ಕಿಂಗೇ ಆಗ್ತಾಯಿಲ್ಲ, ಅದು ಕ್ಯಾನ್ಸಲ್ ಆಗ್ತಾನೇ ಇತ್ತು. ಸೊ ಎಷ್ಟೊಂದು ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಕೊನೆಗೂ ಬುಕ್ಕಿಂಗೇ ಆಗಲೇ ಇಲ್ಲ ಕ್ಯಾಬು. ಮತ್ತು ಏನು ಮಾಡಿದ್ರು, ಅವ್ರಿಗೇನೆ ಕ್ಯಾಬ್ ಅವ್ರಿಗೆ ಫೋನ್ ಮಾಡಿ ಕರೆಸ್ಕೊಂಡ್ರು. ಇಲ್ಲಿಗೆ ಕರೆಸ್ಕೊಂಡು ಮತ್ತೆ ಬುಕ್ ಮಾಡಿಬಿಟ್ಟು ನಮ್ಮ ಇದು ಹಾಸ್ಪಿಟ್ಲ್ ಹತ್ರ ಬಂದರು. ಮತ್ತು ಇನ್ನೊಂದ್ಸಲ ಬುಕ್ ಮಾಡಿ ಹೋಗಿದ್ದಾಯಿತು. ಈ ಥರ ಆಯಿತು. ನಾನು ಹಣ್ಣು ಕೂಡ ತಗೊಂಡೋಗಿದ್ದೆ ಹಾಸ್ಪಿಟ್ಲಿಗೆ, ಲೇಟ್ ಆಯಿತು ಅಂದರೆ ಹಣ್ಣು ತಿನ್ನೋಣ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಹಾಸ್ಪಿಟ್ಲಲ್ಲಿ ನನಗೆ ಹಣ್ಣು ಏನೋ ತಿನ್ನಬೇಕು ಅನ್ನೋ ಅಂತ ಅನ್ನಿಸ್ಲಿಲ್ಲ, ಹಣ್ಣು ತಿನ್ನಲಿಲ್ಲ, ಏನೂ ತಿನ್ನಲಿಲ್ಲ, ಬರೀ ಗ್ಲುಕೋಸ್ ಮಾತ್ರ ಕುಡ್ದಿದ್ದಾಯಿತು. ನಾನು ಫಿಫ್ಟೀನ್ ಮಿನಿಟ್ಸೆಲ್ಲ ಹೋಗ್ತೀವಿ, ಅಷ್ಟರೊಳಗೆ ಹೋಗ್ಬಿಡ್ತೀವಿ, ಇನ್ನೇನು ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅದಕ್ಕೆ ಕ್ಯಾಬ್ ಬುಕ್ ಮಾಡೋದೇ ಲೇಟ್ ಆಗೋಯಿತು, ಅದು ಬುಕ್ಕಿಂಗೇ ಆಗ್ತಾಯಿರ್ಲಿಲ್ವಲ್ಲ, ಹಂಗಾಗಿ ಮತ್ತು ಫೈನಲಿ ಬಂದರು. ಮತ್ತು ಇನ್ನೊಂದು ಸತಿ ಬುಕ್ಕಿಂಗ್ ಮಾಡಿಬಿಟ್ಟು ಈಗ ಮನೆಗೆ ಹೋಗ್ತಾಯಿದ್ದೀವಿ. ಸ್ಕ್ಯಾನಿಂಗ್ ಮಾಡೋ ಡಾಕ್ಟ್ರು ಲೇಟ್ ಆಗುತ್ತೆ ಸ್ವಲ್ಪ ಅಂತ ಹೇಳಿದ್ರು. ಸೊ ಅಲ್ಲಿ ತನಕ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ, ಒಂದೇ ಸತಿ ಸಾಯಂಕಾಲ ಸ್ಕ್ಯಾನಿಂಗ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಟೋಕನ್ ತಗೊಂಡು ಒಂದು ಸಿಕ್ಸ್ ತರ್ಟಿ ಹಂಗೆ ಮತ್ತೆ ಬರ್ತಾರೆ ಅಂತ ಹೇಳಿದ್ರು. ಸೊ ಹಂಗಾಗಿ ಅವಾಗೆ ಆರೂವರೆ ಹಂಗೆ ಸ್ಕ್ಯಾನಿಂಗ್ ಮಾಡಿಸೋಣ. ಮತ್ತು ನಾವು ಯಾವಾಗ ಮಂತ್ಲಿ ಮಂತ್ಲಿ ಚೆಕಪ್ಪು ಮಾಡಿಸ್ತಾ ಇರ್ತೀವಲ್ವ ಡಾಕ್ಟರ್ಗೆ, ಅವರು ಕೂಡ ಸಿಗ್ತಾರೆ ಸಾಯಂಕಾಲ ಟೈಮು, ಹಂಗಾಗಿ ಎರಡು ಸಾಯಂಕಾಲನೇ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ವಿ. ಮತ್ತು ಸಾಯಂಕಾಲ ಹೋಗಿ ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡು ಮತ್ತು ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಬಂದ್ವಿ. ರಿಪೋರ್ಟೆಲ್ಲ ನಾರ್ಮಲೇ ಇತ್ತು, ಚೆನ್ನಾಗೇ ಇತ್ತು. ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ನಮ್ಮ ನಿವಿ ಬಂದಿದ್ಲು ಊರಿಂದ, ನಮ್ಮ ಅಕ್ಕನ ಮಗಳು. ನಮ್ಮ ಚೇತು ಮತ್ತೆ ಊರಿಗೆ ಹೋಗಿದ್ನಲ್ವ, ಬರಬೇಕಾದ್ರೆ ನಾನು ಬರ್ತೀನಿ ಅಂತ ಹೇಳಿದ್ಲಂತೆ. ಬರ್ಬೇಕಾದ್ರೆ ಅವಳು ಕೂಡ ಕರ್ಕೊಬಂದಿದ್ರು. ಸೊ ಮಲ್ಕೊಂಡಿದ್ಲು, ಮಲ್ಕೊಂಡು ಎದ್ಲಲ್ವ, ಹಂಗಾಗಿ ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಒಂದು ಜುಟ್ಟು ಹಾಕ್ತಾಯಿದ್ದೀನಿ, ನಾಳೆ ತಲೆ ಸ್ನಾನ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಸಾಯಂಕಾಲ ಐದೂವರೆ ಆಗಿತ್ತು, ಇನ್ನೂ ಮಲ್ಕೊಂಡಳು, ಎದ್ದೇ ಇರಲಿಲ್ಲ. ಸಾಯಂಕಾಲ ಆಯ್ತು ಎದ್ದೇಳಮ್ಮ, ಸಾಯಂಕಾಲ ಟೈಮ್ ಮಲ್ಕೋಬಾರ್ದು ಅಂತ ಹೇಳ್ಬಿಟ್ಟು ಎಬ್ಬಿಸ್ದೆ. ಇನ್ನೂ ನಿದ್ದೆಗಣ್ಣಲ್ಲೇ ಇದ್ದಾಳೆ. ಹಾಗೇ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಬಾಚಿ ಜುಟ್ಟು ಹಾಕಿದ್ದೀನಿ. ಸೊ ನಮ್ಮ ಚೇತು ಬಂದ್ಬಿಟ್ಟು ಅವನೇನೋ ಕಬಾಬ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನೇನೋ ಎಲ್ಲ ರೆಡಿ ಮಾಡ್ಕೊತಾ ಇದ್ದ. ನೋಡಿ ಇನ್ನೂ ಬಾಯಿ ತೆಗಿತಾನೇ ಇದ್ದಾಳೆ. ನೀವು ಮಲ್ಕೊಂಬಿಟ್ರೆ ನಾವು ಎಬ್ರಿಸೋವರೆಗೂ ಎದ್ದೇಳೋದೇ ಇಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ನಿದ್ದೆ ಮಾತ್ರ ಚೆನ್ನಾಗಿ ಮಾಡ್ತಾಳೆ. ಯಾವಾಗೂ ಚಿಂಟು ಟಿ ವಿ ನೋಡ್ತಾ ಇರ್ತಾಳೆ, ಯಾವಾಗೂ ಚಿಂಟು ಟಿ ವಿ ಬಿಟ್ಟರೆ ಬೇರೆ ಚಾನಲ್ಲೇ ನೋಡಲ್ಲ ಹಂಗೆ. ಸೊ ಇವಾಗ ಆಲ್ರೆಡಿ ಐದುವರೆ ಆಗಿತ್ತಲ್ವ, ನಮ್ಮ ಚೇತು ಹೋಗಿ ಚಿಕನ್ ತೊಗೊಬಂದಿದ್ದ, ಕಬಾಬ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಿನ್ನೆ ಬರಬೇಕಾದ್ರೆ ಹೋಟ್ಲಲ್ಲಿ ಇಬ್ಬರು, ನಮ್ಮ ನಿವಿ ನಮ್ಮ ಚೇತು ಇಬ್ಬರೂ ಹೋಟ್ಲಲ್ಲಿ ತಿನ್ಕೊಬಂದಿದ್ರು. ಚಿಕನ್ ಸಾಂಬಾರು, ಪರೋಟ, ಅನ್ನ ಸಹ ಅನ್ನ ಮತ್ತು ಸಾಂಬಾರು ಎಲ್ಲನೂ ತಿನ್ಕೊಬಂದಿದ್ರು. ಆದರೂ ಮತ್ತೆ ಇವತ್ತು ನಾನು ಕಬಾಬ್ ತಿನ್ನಬೇಕು ಅನ್ನಿಸ್ತೈತೆ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಚಿಕನ್ ತೊಗೊಬಂದಿದ್ದ. ಇವಾಗ ಎಲ್ಲ ಕಬಾಬ್ ಮಾಡ್ತಾಯಿದ್ದಾನೆ. ಏನು ಸಾಂಬಾರು ಆ ಥರ ಏನು ಮಾಡ್ತಾಯಿಲ್ಲ, ಬರೀ ಕಬಾಬ್ ಮಾತ್ರ ಮಾಡ್ತಾಯಿದ್ವಿ ಅಷ್ಟೇ. ಮಧ್ಯಾಹ್ನ ಮಾಡಿದ್ದು ಸಾಂಬಾರು ಇತ್ತು, ಇದು ಬೆಂಡೆಕಾಯಿ ಸಾಂಬಾರು ಮಾಡಿದ್ವಿ ಮಧ್ಯಾಹ್ನ, ಅನ್ನ ಮಾಡಿ ಬೆಂಡೆಕಾಯಿ ಸಾಂಬಾರು. ಅದ್ರ ಜೊತೆಗೆ ಇವಾಗ ಸೈಡ್ಸಿಗೆ ಅಂತ ಹೇಳ್ಬಿಟ್ಟು ಕಬಾಬು ಸಹ ಕರಿತಾ ಇದ್ದಾನೆ. ಸೊ ನಾನ್ ವೆಜ್ ಅಂದರೆ ಫಸ್ಟ್ ಇರ್ತಾನೆ ಮಾಡೋದ್ರಾಗೆ, ನಾವು ಯಾರೂ ಅಡುಗೆ ಮನೆಗೆ ಹೋಗಲ್ಲ. ನಾನ್ ವೆಜ್ ಅಂತೂ ಫುಲ್ಲು ಅವನೇ ಎಲ್ಲ ಮಾಡ್ತಾನೆ, ಯಾವಾಗಲೂ ಅಷ್ಟೇ ಅಡುಗೆ ಮಾಡೋದೆಲ್ಲ ಫುಲ್ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ನಾವೇನು ಹೇಳ್ಕೊಡೋದೇ ಬೇಡ, ಎಲ್ಲ ಅವನೇ ಮಾಡ್ತಾ ಇರ್ತಾನೆ. ಸೊ ಕಬಾಬು ಸಹ ಎಲ್ಲ ಕ ಒನ್ ಅವರ್ ಆದಮೇಲೆ ಕಲಸಿಟ್ಟು ಒನ್ ಅವರ್ ಆದಮೇಲೆ ಕರಿತಾ ಇದ್ದಾನೆ. ಕಬಾಬು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇವರು ಹಾಲಲ್ಲಿ ನಮ್ಮನೆಯವರು ನಮ್ಮ ನಿವಿ ಇಬ್ಬರೂ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ, ಕಬಾಬ್ ಎಷ್ಟೊತ್ತಿಗೆ ಆಗ್ತಾವೋ ತಿನ್ನೋಣ ಅಂತ ಹೇಳ್ಬಿಟ್ಟು. ಸೊ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks.